ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರ ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ನಿರೀಕ್ಷೆಯಂತೆ ಬಿಜೆಪಿಗೆ ಗೆಲುವು. ಅಧ್ಯಕ್ಷರಾಗಿ ಮೈತ್ರಿ ಪಾಟೀಲ್, ಸವಿತಾ ವಾಸು ಉಪಾಧ್ಯಕ್ಷೆ. ವಿಫಲಗೊಂಡ ಕಾಂಗ್ರೆಸ್ ಪ್ರಯತ್ನ. ಪ್ರತಿಷ್ಠಿತ ನಗರಸಭೆಗಳಲ್ಲಿ ಒಂದಾದ ಸಾಗರ ನಗರಸಭೆಗೆ ಇಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಕಳೆದ 2 ವರ್ಷಗಳಿಂದ ಮೀಸಲಾತಿ ಘೋಷಣೆಯಾಗದೆ ಹಾಗೆಯೇ ಉಳಿದುಕೊಂಡಿದ್ದ ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಎರಡೂ ಪಕ್ಷಗಳಲ್ಲಿ ತೀವ್ರ ಪೈಪೋಟಿ ನಡೆದಿತ್ತು. ಕಳೆದ ಒಂದು ವಾರದಿಂದ ಇದರದ್ದೇ ಮಾತಾಗಿದ್ದ ಸಾಗರದಲ್ಲಿ ಬಿಜೆಪಿ ಪಕ್ಷೇತರ ಅಭ್ಯರ್ಥಿಯೊಬ್ಬರಿಗೆ ಗಾಳ ಹಾಕಿ ತನ್ನದಾಗಿಸಿಕೊಂಡಿತ್ತು. ಬಿಜೆಪಿಯ ಒಬ್ಬರು ಕಾಂಗ್ರೆಸ್ ತೆಕ್ಕೆಗೆ ಸೇರಿದರು. ಅಂತಿಮವಾಗಿ ಬಿಜೆಪಿ 17 ಸ್ಥಾನಗಳನ್ನು ಗಳಿಸಿ ಗೆಲುವು ತನ್ನದಾಗಿಸಿಕೊಂಡಿತು. ಕಾಂಗ್ರೆಸ್ 15 ಸ್ಥಾನಗಳನ್ನು ಗಳಿಸುವ ಮೂಲಕ ಸಾಗರ ನಗರಸಭೆಯ ಬಲಾಬಲ ಕಡಿಮೆ ಸಂಖ್ಯೆಯಲ್ಲಿದ್ದ ತನ್ನ ಸ್ಥಾನ ಹೆಚ್ಚಿಸಿಕೊಂಡಿದ್ದು ವಿಶೇಷವಾಗಿತ್ತು. ಬಿಜೆಪಿಯ ಮೈತ್ರಿ ಪಟೇಲ್ ಹಾಗೂ ಸವಿತಾ ವಾಸು ಸಾಗರ ನಗರಸಭೆಗೆ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಚುನಾವಣಾ ಸ್ಥಳದ ಮುಂಭಾಗದಲ್ಲಿ ಆಯಾ ಪಕ್ಷಗಳ ಕಾರ್ಯಕರ್ತರ ಘೋಷಣೆ ತಾರಕಕ್ಕೇರಿ ಒಂದು ಹಂತದಲ್ಲಿ ಪರಿಸ್ಥಿತಿ ಕೈಮೀರುವ ಹಂತಕ್ಕೆ ಬರುವ ಸಂದರ್ಭ ಒದಗಿ ಬಂದಿದ್ದು, ಹೆಚ್ಚಿನ ಭದ್ರತೆ ನಿಯೋಜಿಸಿದ ಸಾಗರ ಪೊಲೀಸ್ ಇಲಾಖೆ ಎಲ್ಲ ತಹಬಂದಿಗೆ ತೆಗೆದುಕೊಂಡು ಬಂದಿದ್ದು ವಿಶೇಷವಾಗಿತ್ತು.
ಒಂದು ಒಳ್ಳೆ ಪ್ರಯತ್ನವನ್ನು ಪಟ್ಟೆ. ಬಿಜೆಪಿ ಎರಡು ಅಭ್ಯರ್ಥಿಗಳು ಸಪೋರ್ಟ್ ಕೊಟ್ಟರು, ಪಕ್ಷೇತರರು ಮೂರು ಜನ ಸಪೋರ್ಟ್ ಕೊಟ್ಟರು.
ಆದರೂ ನಮ್ಮ ಹತ್ರ ಇರಲಿಲ್ಲ, ಜನ ಇರಲಿಲ್ಲ. 10 ಜನ ಇದ್ವಿ ನಾವು. 10 ಜನರಲ್ಲಿ ನಾವು ಅವರ ಅಭ್ಯರ್ಥಿನ ಎರಡು ಜನ ತಗೊಂಡು ನಾವು ಎರಡು ಓಟಲ್ಲಿ ಸೋತಿದ್ದೀವಿ. ಅದರಲ್ಲಿ ಪಕ್ಷೇತರ ಒಬ್ಬ ಅಭ್ಯರ್ಥಿ ನಮ್ಮ ಜೊತೆಗಿದ್ದು ರಾತ್ರಿ ರಾತ್ರಿ ಓಡೋಗಿದ್ರು. ಅದರಿಂದ ಸಮಸ್ಯೆ ಆಯಿತು. ಆದರೂ ಪರವಾಗಿಲ್ಲ, ಒಂದು ಸ್ಪರ್ಧೆ ಮಾಡಬೇಕಾಗಿತ್ತು, ನಾವು ಮಾಡಿದ್ದೀವಿ, ಒಂದು ಹೋರಾಟ ಮಾಡಿದ್ದೀವಿ. ಬಿಜೆಪಿಯ ಎರಡು ಅಭ್ಯರ್ಥಿಗಳನ್ನು ತಗೊಬಂದು ಕೊಟ್ಟಿದ್ದಾರೆ, ಅವ್ರು ಓಟ್ ಹಾಕಿದ್ದಾರೆ. ಅಂದರೆ ನಮ್ಮ ಪರವಾಗಿ ನಿಂತ್ಕೊಂಡ್ರು, ಅದಕ್ಕೆ ಬಹಳ ಖುಷಿ ಆಯ್ತು. ಏನೇ ಇರಲಿ, ಇವತ್ತು ನಗರಸಭೆ ಅವರು ಅಧ್ಯಕ್ಷ ಪದ ತಗೊಂಡಿದ್ದಾರೆ. ನಾನು MLA ಇದ್ದೇನೆ, ನಮ್ಮ ಸರ್ಕಾರ ಇದೆ, ನಮ್ಗೇನು ಸಮಸ್ಯೆ ಇಲ್ಲ. ಯಾರು ಅಧ್ಯಕ್ಷ ಇದ್ರು ಯಾವುದೇ ನಮಗೆ ಸಮಸ್ಯೆ ಇಲ್ಲ. ನಾನೊಬ್ಬ MLA ಆಗಿ ಇಲ್ಲಿದ್ದೇನೆ, ಏನಾಗಬೇಕು ನಾವು ಮಾಡ್ತೇನೆ. ನಾವು ಚಾಲೆಂಜ್ ಮಾಡಕ್ ಮಾಡಿದ್ವಿ, ನೋಡಿದ್ವಿ, ಆದಷ್ಟು ಪ್ರಯತ್ನ ಪಟ್ಟಿವಿ. ಬಟ್ ನಮ್ಮಲ್ಲಿ ಮೆಜಾರಿಟಿ ಇರಲಿಲ್ಲ, ಅವ್ರದ್ದೇ ಜಾಸ್ತಿ ಜನ ಇದ್ರು. ಆದರೂ ಒಂದು ಪ್ರಯತ್ನವನ್ನು ಹಾಕಿದ್ದೀವಿ, ಆದರೆ ನಮಗೆ ಆಗಲಿಲ್ಲ. ಆದರೂ ಪರವಾಗಿಲ್ಲ, ನಮ್ಮೆಲ್ಲ ಸದಸ್ಯರು ಖುಷಿ ಇದೆ. ನಾವು ಇಷ್ಟಾರು ಹೋರಾಟ ಮಾಡಿದ್ವಿ ಅಂತ ಆಯ್ತು. ಮಧುಮಾಲತಿ ಅವರು ಅಧ್ಯಕ್ಷರಿಗಾಗಿ ಗಣಪತಿ ಮಂಡಳಿಗಳ ಉಪಾಧ್ಯಕ್ಷರಾಗಿ ಹಾಕಿದ್ರು. ಸ್ವಲ್ಪ ವ್ಯತ್ಯಾಸ ಆಗಿದೆ ಬಿಟ್ರೆ ಏನೂ ಇಲ್ಲ. ಅದ್ರಲ್ಲಿ ನಮ್ಗೇನು ಸಮಸ್ಯೆ ಇಲ್ಲ, ಯಾಕಂದ್ರೆ ತುಂಬಾ ಅವ್ರದ್ದು ಮೆಜಾರಿಟಿ ಇತ್ತು. ಆದ್ರೂ ಸಹ ನಾವೆಲ್ಲೂ ಟೂರ್ ಹೋಗ್ಲಿಲ್ಲ. ಅವರೆಲ್ಲರೂ ಟೂರ್ ಹೋಗಿ ಹೆದರ್ಕೊಂಡು ಎಲ್ಲೆಲ್ಲೋ ಮನೆ ಹೋಗಿ MP ಅವ್ರ ಮನೆಗೆ ಹೋಗಿ ಬಂದಿದಾರಂತೆ. ಇದು ಆಯ್ತು. ಆಮೇಲೆ MP ಅವ್ರು ಏನೋ ಬರ್ಬೇಕಾದ್ರೆ ಪೊಲೀಸ್ನರಿಗೆ ಹೆದರ್ಸಿದ್ರಂತೆ, ಏಯ್ ಯಾವನ ನನ್ನ ಮುಟ್ತೀರಾ, ಹುಷಾರೇ, ಅಧಿಕಾರ ನಿಮ್ಗೆ ಹೀಗೆ ಇರುತ್ತಂತ ಹೇಳಿ ಹೇಳಿದ್ರಂತೆ. ಇಂಥ ಮಾತೆಲ್ಲ ಅವ್ರು ಹೇಳಬಾರ್ದು ಅಧಿಕಾರಿಗಳಿಗೆ, ಯಾಕಂದ್ರೆ ಇವ್ರ ಅಧಿಕಾರಿ ಏನೇನು ಮಾಡಿದಾರೆ ಎಲ್ಲ ನಮ್ಗೆ ಗೊತ್ತಿದೆ. ಆ ಥರ ಏನು ಇದಿಲ್ಲ. ನಾವು ಅಧಿಕಾರಿಗಳಿಗೆ ನಾವು ಹೆದರ್ಸಿಲ್ಲ, ಬದಿಸಿಲ್ಲ, ಏನೂ ಇಲ್ಲ. ಆದ್ರೆ ಈ ಥರ ಹೇಳಿದ್ರಂತೆ MP ಅವರು, ಏಯ್ ತಡೆಯಕ್ಕೆ ಹೋದವನು ಯಾರು ಪೊಲೀಸಿಗೆ ಒಬ್ಬರಿಗೆ ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಹುಷಾರ್ ಅಂತ ತಳ್ಳಿ ಒಳಗೆ ನುಗ್ಗಿ ಬಂದಿದ್ದಾರೆ, ಗೂಳಿ ಥರ ನುಗ್ಗಿ ಬಂದಿದ್ದಾರೆ. ಆದ್ರೆ ಒಳಗೆ ಬರಂಗಿರ್ಲ ಇತ್ತು, ನಡ್ಕೊಂಡು ಬರಬೇಕಾಗಿತ್ತು. ಆ ಥರ ಮಾಡಿದ್ದಾರೆ. ಆದ್ರೆ ಅಂದ್ರೆ ಹೆದರ್ಸಿದ್ದಾರೆ. ಅಂದ್ರೆ ಈ ಹೆದರಿಕೆ ಬೆದರಿಕೆಗೆ ಹೆದರೋ ಮಗ ಗೋಪಾಲಕೃಷ್ಣ ಬೇಳೂರು ಅಲ್ಲ, ಗೊತ್ತು ಅವ್ರಿಗೆ, ಗೊತ್ತಾಯ್ತಾ? ಅವೆಲ್ಲ ಅವ್ರ ಅಪ್ಪ ಮಕ್ಕಳನ್ನೆಲ್ಲ ನೋಡೇ ಅವ್ರು ಸೋಲಿಸಿದ್ದೀವಿ ನಾವು ಇವತ್ತು ಇಡೀ ರಾಜ್ಯದಲ್ಲಿ. ಆ ಥರ ಮಾಡಬಾರ್ದು ಒಬ್ಬ MP ಆಗಿ. ಆದರೆ ಆಗಿದೆ. ಆದರೂ ನಾವು ಪೊಲೀಸ್ ಇಲಾಖೆ ಏನು ಇವತ್ತು 144 ಜಾರಿ ಮಾಡಿ ಇಲ್ಲೆಲ್ಲ ಒಂದು ಯಾವುದೋ ತೊಂದರೆ ಆಗಬಾರ್ದು ರೀತಿಯಲ್ಲಿ ಮಾಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಅವ್ರ ಅಧ್ಯಕ್ಷ ಕುತ್ಕೊಂಡಿರ್ತಾರೆ ಬಿಡಿ, ಕುತ್ಕೊಳ್ಳಿ. ಅಧಿಕಾರ ನಮ್ದು ಇದೆಯಲ್ಲ, ನಮ್ಮ ಸರ್ಕಾರ ಇದೆ, ನಂದು ಅಧಿಕಾರ ಇದೆ, ಇವರೆಲ್ಲರಿಗೂ ರಕ್ಷಣೆ ಇದೆ, ಏನ್ ಸಮಸ್ಯೆ ಇಲ್ಲ.
ಸಾಗರದ ಅಭಿವೃದ್ಧಿಗೆ.
ಆಯ್ತಾ? ನಾನ್ ಸೈನ್ ಮಾಡ್ಬೇಕಲ್ರಿ, ಏನೇ ಮಾಡ್ಬೇಕಾದ್ರೂ ನಾವು ಸಹಾಯ ಮಾಡ್ಬೇಕಾಗತ್ತೆ. ಅದರಿಂದ ಏನು ಸಮಸ್ಯೆ ಆಗೋದಿಲ್ಲ. ಅದರಿಂದ ಅಧಿಕಾರನ ಮೊಟಕುಗೊಳಿಸೋ ಪ್ರಶ್ನೆ ನಂದಿಲ್ಲ. ನಾನು ಜನರ ಪರವಾಗಿ ಕೆಲಸ ಮಾಡಬೇಕು. ನಾವು ಅದೇ ಅವರ ಅಧ್ಯಕ್ಷರು ಸಪೋರ್ಟ್ ಕೊಡ್ತಾರೋ ಬಿಡ್ತಾರೋ ನಂಗೆ ಸಂಬಂಧ ಇಲ್ಲ. ನಾವು ಮಾತ್ರ ಜನಪರವಾಗಿ ಕೆಲಸ ಮಾಡ್ಬೇಕು. ಏನಿಲ್ಲಪ್ಪ, ನಮ್ಮ ವಿರೋಧ ಪಕ್ಷಕ್ಕೆ ನಾವು ಅರ್ಜಿ ಹಾಕ್ತೋದ್ರೆ ಹೆಂಗ್ರಿ? ನಾವು ಅರ್ಜಿ ಹಾಕಿದ್ವಿ, ಫೈಟ್ ಮಾಡಿದ್ದೇನೆ, ಬಹಳ ಫೈಟ್ ಮಾಡಿದೆ. ಏನ್ ಮಾಡ್ತೀರಾ, MP ಅವ್ರ ಮನೆಗೆ ಹೋಗಿ ಇಟ್ಕೊಂಡ್ಬಿಟ್ರು, ಎಲ್ಲರನ್ನು ಕರ್ಕೊಂಡು ಹೋಗ್ಬಿಟ್ಟು. ಅದರಿಂದ ಸ್ವಲ್ಪ ಸಮಸ್ಯೆ ಆಯ್ತು ಬಿಟ್ರೆ ಬೇರೆ ಏನಿಲ್ಲ.
ಸರ್, ಹಂಗಾದ್ರೆ ಸರ್, ಹಂಗಾದ್ರೆ ಎಲ್ಲೋ ಒಂದ್ ಕಡೆ ಸ್ಟ್ರಾಟಜಿ ಫೇಲ್ ಆಗಿದೆ ಅಂತ ಹೇಳಿ.
ನಮ್ಮ ಎಲ್ಲ ಸದಸ್ಯರು ಒಟ್ಟಾಗಿ ಇಲ್ಲ, ಫೇಲ್ಯೂರ್ ಆಗಿಲ್ಲ. ಸ್ವಲ್ಪ ಯಾರೋ ಒಂದೆರಡು ಜನ ಲಿಂಗಾಯತರು ಕ್ಯಾಂಡಿಡೇಟ್ ಮಾಡಿದ್ರು ಅವರು. ಆವಾಗ ಒಂದಿಷ್ಟು ಲಿಂಗಾಯತರು ಅವ್ರ ಪರವಾಗಿ ನಿಂತ್ಕೊಂಡ್ರು ಬಿಟ್ರೆ ಏನೂ ಇಲ್ಲ. ಇಲ್ಲಾಂದ್ರೆ ಅದು ನಮಗೆ ಬರ್ತಾ ಇತ್ತು. ಲಿಂಗಾಯತರು ಕ್ಯಾಂಡಿಡೇಟಿಂದ ಲಿಂಗಾಯತರು ಪರವಾಗಿ ಹೋದ್ರು, ಆದ್ರಿಂದ ಆಗಿದೆ.
ಕಾರ್ಗಲ್.
ಯಾಕಂದ್ರೆ MP ಅವರೇ ಕ್ಯಾಂಡಿಡೇಟ್, ಅವರು ಲಿಂಗಾಯತರ ಆಗಿದ್ರಿಂದ, MP ಅವರ ಕ್ಯಾಂಡಿಡೇಟ್ ಆಗಿದ್ರಿಂದ ಅವರು ಸ್ವಲ್ಪ ಒತ್ತು ಕೊಟ್ಟಿದ್ದಾರೆ.
ಸರ್, ಈಗ ಕಾರ್ಗಲ್ ಜೋಗ ಪಟ್ಟಣ ಪಂಚಾಯತಿಯಲ್ಲಿ ಒಂದು ಸೀಟ್ ಇದ್ರೂ ನೀವು ಅಧಿಕಾರ ಪಡೆದ್ರಿ. ಇಲ್ಲೂ ಕೂಡ ಅಧಿಕಾರ ಪಡಿತೀರಿ ಹೇಳಂತ ಮಾತುಗಳು.
ಇಲ್ಲ, ಅದು 11 ಸೀಟು, ಇಲ್ಲಿ 31 ಸೀಟು, ಅದಕ್ಕೂ ಇದಕ್ಕೂ ಡಿಫ್ರೆಂಟ್ ಇರುತ್ತೆ. ಇದು ದೊಡ್ಡ ಇದಲ್ವಾ ನಗರಸಭೆ, ಅದು ಪಟ್ಟಣ ಪಂಚಾಯತ್ಗೂ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಭಾಳ ಇರುತ್ತೆ. ಅದು ತೊಂದರೆ ಆಗೋದು ಹಾಗೆ ಆಗುತ್ತೆ. ಅದಕ್ಕೆ ಪ್ರಯತ್ನ ಪಟ್ಟಿದ್ದೀವಲ್ಲ, ಇಷ್ಟೊಂದು ಫೈಟ್ ಮಾಡಿದೀವಿ ಅಂದ್ರೆ ಬಿಜೆಪಿಯ ಎರಡು ಅಭ್ಯರ್ಥಿಗಳು ನಮ್ಮ ಪರವಾಗಿ ಬಂದಿದ್ದಾರೆ, ಇನ್ನೇನು ಅದಕ್ಕಿಂತ ಏನು ಬೇಕ್ರಿ ಅಷ್ಟೇ. ಚಾಲೆಂಜ್ ಮಾಡ್ತೇನೆ ಇವತ್ತೇ, ಮುಂದೆ ಅಧಿಕಾರವನ್ನ ಗೋಪಾಲಕೃಷ್ಣ ಬೇಳೂರು ಇಲ್ಲಿ ಹಿಡದೆ.
ಒಂದಿಬ್ಬರು ಸದಸ್ಯರು ಆ ಥರ ನಮಗೆ ಮುಜುಗರವನ್ನು ವ್ಯಕ್ತಪಡಿಸಿದ್ದಾರೆ. ಆದರೂ ಕೂಡ ದೇವರು ಆಶೀರ್ವಾದ ನಮ್ಮ ಪರವಾಗಿದೆ, ಜನರ ಆಶೀರ್ವಾದ ನಮ್ಮ ಪರವಾಗಿರೋದ್ರಿಂದ ನಮ್ಮ ಸಂಘಟನೆಯ ಒಂದು ಗೌರವ ನಮಗೆ ಉಳಿದಿದೆ. ಇನ್ನು ಬರುವಂಥದ್ದಲ್ಲಿ ಇನ್ನೂ ಎಚ್ಚರಿಕೆಯಿಂದ ಆಯ್ಕೆ ಪ್ರಕ್ರಿಯೆಯಲ್ಲಿ ಎಚ್ಚರಿಕೆಯಿಂದ ಇರುವಂಥ ಪ್ರಯತ್ನ ಏನಿದೆ ಆ ದಿಕ್ಕಲ್ಲಿ ನಾವು ಇದ್ದೇ ಇರ್ತೀವಿ. ನಗರಸಭೆಗೆ ಸಂಬಂಧಪಟ್ಟಂತೆ ಸನ್ಮಾನಿತ ಹಾಲಪ್ಪನವರ ಒಂದು ಸಹಕಾರ ಮತ್ತೆ ನಮ್ಮ ಪಕ್ಷದ ಜಿಲ್ಲೆಯ ನಿಕಟಪೂರ್ವ ಅಧ್ಯಕ್ಷ ಅಂತ ಮೇಘರಾಜ್ ಅವರ ಒಂದು ಸಹಕಾರದಿಂದ ಹೋದ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ನಮ್ಮ ಪಕ್ಷೇತರ ಗೆದ್ದು ಬಂದಿದ್ದರು. ಹೋದ ಬಾರಿಯ ಅವಧಿ ಸಂಪೂರ್ಣವಾಗಿ ನಾವು ಮಾಡಿದ್ವಿ. ಮಧ್ಯ AC period ಆಗಿತ್ತು, ಮತ್ತೆ ಮೀಸಲಾತಿ ಬದಲಾವಣೆ ಆಗಿರೋದ್ರಿಂದ ಜನರಲ್ ವುಮೆನ್ ಮತ್ತು BCM A ಬಂದಿರೋದ್ರಿಂದ ಮತ್ತು ಚುನಾವಣೆ ನಡೆದಾಗ ಸಹಜವಾಗಿ ವಿರೋಧ ಪಕ್ಷವಾಗಿ ಸ್ಪರ್ಧೆ ಅವ್ರು ಮಾಡಲೇಬೇಕಾಗತ್ತೆ. ಒಂದು ಒಳ್ಳೆಯ ರೀತಿಯಂಥ ಚುನಾವಣೆ ಪ್ರಕ್ರಿಯೆಯನ್ನು ನಮ್ಮ ಅಧಿಕಾರಿಗಳು, ವಿಶೇಷವಾಗಿ ನಮ್ಮ ರಕ್ಷಣಾಧಿಕಾರಿಗಳು ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ನೆರವೇರಿಸಿಕೊಟ್ಟಿದ್ದಾರೆ. ನಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚಾಗಿದೆ. ಸಾಗರ ಕ್ಷೇತ್ರ ಅಂದರೆ ನಮ್ಮ ಜಿಲ್ಲೆಯ ಎರಡನೇ ಒಂದು ವಿಶೇಷವಾದಂಥ ಒಂದು ಕೇಂದ್ರ ಇದು, ಒಂದು ವಿಭಾಗ ಇದು. ಹಾಗಾಗಿ ಇಲ್ಲಿಯ ನಗರಸಭೆ ಜವಾಬ್ದಾರಿ ನಮ್ಮೆಲ್ಲ ಗೌರವಾನ್ವಿತ ಸದಸ್ಯರು ಸಂಘಟನೆಯ ವಿಚಾರ ಬಂದಾಗ ಎಲ್ಲರೂ ಒಟ್ಟಾಗಿ ಒಂದಾಗಿ ಇದ್ದು ಪರವಾಗಿ 17 ಸಹಜವಾಗಿ ಉಳಿದಂಥ ಪರವಾಗಿ ಮತ ಬಂದಂಥ ಪ್ರತಿಫಲ ಅಧ್ಯಕ್ಷ ಉಪಾಧ್ಯಕ್ಷರು ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಆಯ್ಕೆಯಾಗಿದ್ದಾರೆ. ಅವರಿಗೆ ಒಬ್ಬ ಸಂಸತ್ ಸದಸ್ಯನಾಗಿ ನಾನು ಹೃದಯಪೂರ್ವಕ ನಾನು ಅಭಿನಂದನೆ ಕೂಡ ಸಲ್ಲಿಸ್ತೀನಿ.
ರಾಜ್ಯದ ಪ್ರಭಾವಿ ನಿಗಮ ಮಂಡಳಿಯ ಅಧ್ಯಕ್ಷರು, ಶಾಸಕರು, ಇಷ್ಟು ಸಹಕಾರನ ಒಬ್ಬ ಶಾಸಕರು ಕೊಟ್ಟರೆ ನಾನು ರಾಜ್ಯ ಸರ್ಕಾರನೇ ಬದಲಾವಣೆ ಮಾಡ್ತೀನಿ. ಅದರಲ್ಲಿ ವಿಫಲ ಆಗಿದ್ದಾರೆ ಅಂತಂದರೆ ಬಿಜೆಪಿಯ ಗೆಲುವು, ಪ್ರಜಾತಂತ್ರದ ಗೆಲುವು, ನಮ್ಮೆಲ್ಲ ನಾಯಕರ ಗೆಲುವು ಅನ್ನೋದಕ್ಕೆ ಇಷ್ಟಪಡ್ತೇನೆ. ಆ ಗೆಲುವೇ ಎಲ್ಲರಿಗೂ ಉತ್ತರ ಹೇಳಿ.
ನೂತನ ಅಧ್ಯಕ್ಷ.
ಇಡೀ ದೇಶದಲ್ಲಿ ಅಭಿವೃದ್ಧಿನಲ್ಲಿ ಒಬ್ಬ ಮಾದರಿ ಸಂಸದರಾಗಿ ಒಂದು ಸ್ಥಳೀಯ ಸಂಸ್ಥೆಯ ಜವಾಬ್ದಾರಿಯನ್ನು ಕಾರ್ಯಕರ್ತರಿಗೆ ಕೊಡಿಸ್ಬೇಕು ಅಂತಂದಾಗ 3 ಗಂಟೆಗಳ ಕಾಲ ನಮಗೆ ನೈತಿಕ ಬಲ ತುಂಬಿ ಸ್ವತಃ ಸದಸ್ಯರಾಗಿ ಈ ಸಭೆಯಲ್ಲಿ ಉಪಸ್ಥಿತರಿದ್ದು ಪ್ರಜಾತಂತ್ರದ ಗೆಲುವಾಗುವ ಹಾಗೆ ಮಾನ್ಯ ಸಂಸದರು ಸಹಕರಿಸಿದ್ದಾರೆ. ಅವರಿಗೆ ಸಾಗರ ಬಿಜೆಪಿಯ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಗೌರವಾನ್ವಿತ ಎಲ್ಲ ಸದಸ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರಾದ ಮೈತ್ರಿ ಪಟೇಲ್, ಉಪಾಧ್ಯಕ್ಷರಾದಂಥ ಸವಿತಾ ವಾಸುರವರು ಎಲ್ಲರ ಸಹಕಾರವನ್ನು ಪಡೆದು ಸಾಗರ ನಗರಸಭೆಯನ್ನು ಮಾದರಿ ಸ್ಥಳೀಯ ಸಂಸ್ಥೆಯಾಗಿ ಆಗಿಸೋದ್ರಲ್ಲಿ ನಾವೆಲ್ಲರೂ ಸಹಕರಿಸ್ತೇವೆ, ಅವರೊಂದಿಗೆ ನಾವಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಸಾಗರ ನಗರಸಭೆಯ ಸದಸ್ಯರಾಗಿ, ಸಾಗರ ಬಿಜೆಪಿ ಮಹಿಳಾ ಮೋರ್ಚಾದ ಸದಸ್ಯರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಅವರು ಇನ್ನು ಮುಂದೆ ನಮ್ಮೆಲ್ಲರನ್ನ ಆಡಳಿತ ಪಕ್ಷದ ನಾಯಕರಾಗಿ ಮುನ್ನಡೆಸ್ತಾರೆ. ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅವರ ನೇತೃತ್ವದಲ್ಲಿ ಒಂದು ಪರಿಣಾಮಕಾರಿಯಾದಂಥ ಆಡಳಿತ ಪಕ್ಷವಾಗಿ ನಾವು ಕಾರ್ಯವನ್ನು ನಿರ್ವಹಿಸ್ತೇವೆ. ವಿಶೇಷವಾಗಿ ಸ್ಥಾಯಿ ಸಮಿತಿ ಮತ್ತೊಂದು ಇನ್ನು 2-3 ದಿನದಲ್ಲಿ ರಚನೆ ಆಗುತ್ತೆ. ನಮ್ಮ ಪಕ್ಷದ ಮುಖಂಡರಿಗೆ ಅದು ಆ ಗೌರವ ಸಲ್ಲತ್ತೆ. ಅವರು ಕೂಡ ಅಡ್ವಾನ್ಸ್ ಆಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ನನಗೆ ಇದು ನನ್ನ ಗೆಲುವಲ್ಲ, ಪಕ್ಷದ ಗೆಲುವು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇದಕ್ಕಾಗಿ ನಮಗೆ ಸಹಕಾರವನ್ನು ನೀಡಿದಂತಹ ಸಂಸದರು, ಹಾಗೆ ಜಿಲ್ಲಾಧ್ಯಕ್ಷರು, ಶಾಸಕರು ಹಾಗೂ ನನ್ನೆಲ್ಲ ನಗರಸಭಾ ಸದಸ್ಯರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಪಕ್ಷದ ಕಡೆಯಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಎಲ್ಲ ಅಧಿಕಾರಿಗಳಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೂ ಆಡಳಿತಾಧಿಕಾರಿಯಾಗಿ ನನ್ನ ಜೊತೆಗೆ ಪ್ರೇಮಾ ಕಿರಣ್ ಸಿಂಗ್ ಅವರು, ಉಪಾಧ್ಯಕ್ಷರಾಗಿ ಸವಿತಾ ವಾಸು ಅವರು ಹಾಗೂ ಎಲ್ಲ ಸತೀಶ್ರವರು, ಗಣೇಶನ ನಮ್ಮ ನಗರ ಮಂಡಲದ ಅಧ್ಯಕ್ಷರಾದಂತಹ ಗಣೇಶ್ ಪ್ರಸಾದ್ರವರು, ಮಾಜಿ ನಗರಸಭಾ ಸದಸ್ಯರಾದಂತಹ ಮುರುಘರಾಜ್ ಅವರು ಹಾಗೂ ಎಲ್ಲ ನನ್ನ ಸಹೋದ್ಯೋಗಿಗಳು, ಅಂದರೆ ಎಲ್ಲ ಮಹಿಳಾ ಕೌನ್ಸಿಲರ್ಗಳು ಕೂಡ, ಹಾಗೆ ಶ್ರೀನಣ್ಣವರು, ಪ್ರತಿಯೊಬ್ಬರು ಕೂಡ ಎಲ್ಲ ಹೆಸರನ್ನು ನಾನು ತಗೊಳ್ತಾ ಇದ್ದೀನಿ. ಎಲ್ಲ ನಗರಸಭಾ ಸದಸ್ಯರು ನನಗೆ ಸಹಕಾರನ ಕೊಟ್ಟಿದ್ದಾರೆ. ಅವರ ಗೆಲುವು ಇದು, ನನ್ನ ಗೆಲುವಲ್ಲ, ಪಕ್ಷದ ಗೆಲುವು. ಪಕ್ಷ ಏನು ಹೇಳುತ್ತೆ ಹಾಗೆ ನಾವು ಮುಂದಿನ ದಿನಗಳಲ್ಲೂ ನಡ್ಕೊಳ್ತೀವಿ. ನಾವು ಭಾರತೀಯ ಜನತಾ ಪಾರ್ಟಿ ಅನ್ನೋ ಒಂದು ದೊಡ್ಡ ಪಕ್ಷದಿಂದ ಬಂದಿರತಕ್ಕಂಥವ್ರು. ಇದರಲ್ಲಿ ಪಕ್ಷ ಮತ್ತು ಸಂಘಟನೆ ಜೊತೆಗೆ ಆಡಳಿತವನ್ನು ಕೂಡ ನಾವು ಕೊಂಡೊಯ್ತೇವೆ. ಸಾಗರದ ಜನತೆಗೆ ಏನು ಹೇಳ್ತೀನಿ ಅಂತಂದರೆ, ಅಧಿಕಾರಾವಧಿ ಕಡಿಮೆ ಇದೆ ಹಾಗೂ ಶಾಸಕರ ಸಹಕಾರ ಮತ್ತು ನಮ್ಮೆಲ್ಲರ ನಗರಸಭಾ ಸದಸ್ಯರ ಸಹಕಾರದಿಂದ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸವನ್ನು ನಾವು ಮಾಡ್ತೇವೆ. ಇದಕ್ಕಾಗಿ ಹೆಚ್ಚಿನ ಸಹಕಾರವನ್ನು ಕೊಟ್ಟಂಥ ಸಂಸದರು, ರಾಜ್ಯಾಧ್ಯಕ್ಷರು ಹಾಗೂ ಯಡಿಯೂರಪ್ಪಾಜಿಯವರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಆತ್ಮೀಯರಿಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಉಪಾಧ್ಯಕ್ಷ ಆಯ್ಕೆ ಮಾಡಿದ್ದಾರೆ. ನೀವು ಹೇಳಿದ ಕ್ವಶನ್ಗೆ ಪಕ್ಷದ ಒಂದು ಬದ್ಧತೆಗೆ ನಾವು ಬದ್ಧರಾಗಿದ್ವಿ ಅಂತ ಹೇಳ್ತೇನೆ. ಹಾಗೆ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಸಾಗರ ನಗರವನ್ನು ಉತ್ತಮ ನಗರವಾಗಿ, ಸ್ವಚ್ಛ ನಗರ, ಸುಂದರ ಸಾಗರವನ್ನು ಮಾಡಿಸಲ್ಲಿ ಎಲ್ಲರೂ ಸಹಕಾರ ಬೇಕು. ಹಾಗೆ ಪತ್ರಕರ್ತರ ಸಹಕಾರವನ್ನು ಕೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಸಹಕಾರ ಕೊಟ್ಟದನ್ನು ಮಾನ್ಯ ಸಂಸದರಿಗೆ ಅಭಿನಂದನೆ ಸಲ್ಲಿಸಲೇಬೇಕು. ಯಾಕಂತಂದ್ರೆ 3 ಗಂಟೆಗಳ ಸಮಯ ನಮಗೆ ಮೀಸಲಾಗಿಟ್ಟಿದ್ದು ಒಂದು ಸ್ಥಳೀಯ ಸಂಸ್ಥೆಯ ಚುನಾವಣೆಗೆ. ಹಾಗೆ ನಮ್ಮ ಮೇಘಣ್ಣವರು, ಗಣೇಶ್ ಪ್ರಸಾದ್ ಅವರು, ಶ್ರೀನಿವಾಸ್ ಅವರು, ಎಲ್ಲ ಸದಸ್ಯರು ಎಲ್ಲರನ್ನೂ ಒಗ್ಗಟ್ಟಾಗಿ ಇಟ್ಕೊಂಡು ನಾವು ಉತ್ತಮ ಸಾಗರ, ಸುಂದರ ಸಾಗರ ನಡೆಸುವಲ್ಲಿ ಎಲ್ಲರೂ ಸಹಕಾರ ಕೇಳ್ತಾ ಇದ್ದೀವಿ.
ಆಡಳಿತ.